Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಹೊನ್ನಾಳಿ ತಾಲೂಕಿನ ಸುಂಕದಕಟ್ಟೆ ಗ್ರಾಮದ ಶ್ರೀ ಲಕ್ಷ್ಮೀ ನರಸಿಂಹ ಹಾಗೂ ಮಂಜುನಾಥ ಸ್ವಾಮಿ ದೇವಸ್ಥಾನ ರಥೋತ್ಸವವು ಸೋಮವಾರ ಸಾರ್ವಜನಿಕರ ಎದುರು ಅದ್ಧೂರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಹೊನ್ನಾಳಿ ತಾಲೂಕಿನ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಗ್ರಾಮಸ್ಥರು ದೇವರ ದರ್ಶನವನ್ನು ಪಡೆದು ಪುನೀತರಾದರು. ವರದಿ ಮಲ್ಲೇಶ್, ಹೊನ್ನಾಳಿಯಿಂದ. ಚನ್ನಗಿರಿ ಪಟ್ಟಣದ ವಿಶೇಷ ಚೇತನರಾದ ಚೇತನ್ ಹಾಗೂ ಪ್ರಿಯಾಂಕರವರ ವಿವಾಹವು ಸೋಮವಾರ ಅದ್ಧೂರಿಯಾಗಿ ಜರುಗಿತು. ಹಾಗೆಯೇ ಚನ್ನಗಿರಿ ಪಟ್ಟಣದ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರ್ಗಳನ್ನು ಅಳವಡಿಸುವಂತಹ ಕಾರ್ಯಕ್ಕೆ ಪಿ ಐ ರವೀಶ್ ರವರು ಚಾಲನೆಯನ್ನು ನೀಡಿದರು.